ಸ್ವರ್ಗದ ತಂದೆಯೇ, ನಾನು ನಿನ್ನ ಮುಂದೆ ವಿನಯಪೂರ್ವಕವಾಗಿ ಬಂದುಕೊಳ್ಳುತ್ತೇನೆ. ನಿನ್ನಿಂದ ಹೊರತು ನಾನು ಬೆರೆಯಲಾರದವನಾಗಿ, ಜೀವವಿಲ್ಲದವನಾಗಿ ನನ್ನನ್ನು ಒಪ್ಪಿಕೊಳ್ಳುತ್ತೇನೆ. ನಿನ್ನ ಮಹತ್ವದ ಕೃಪೆಯಿಂದ ನಾನು ಹೊಸ ಜೀವನವನ್ನು ಪಡೆಯಲು ಬಯಸುತ್ತೇನೆ. ನನ್ನ ರಕ್ಷಕ ಯೇಸು ಕ್ರಿಸ್ತನ ಶಕ್ತಿಯಿಂದ ನನ್ನ ಹೃದಯ ಮತ್ತು ಜೀವನವನ್ನು ನವೀಕರಿಸು. ಪ್ರಿಯ ಯೇಸು, ನೀನು ನನ್ನ ಪಾಪಗಳಿಗೆ ಬಲಿಯಾದೆಂದು ನಾನು ನಂಬುತ್ತೇನೆ. ನಿನ್ನ ಅಮೂಲ್ಯ ರಕ್ತವು ನನ್ನನ್ನು ಮುಕ್ತಿಗೊಳಿಸಿ ಶುದ್ಧಗೊಳಿಸಿದೆ. ನಾನು ನಿನ್ನನ್ನು ನನ್ನ ಹೃದಯದಲ್ಲಿ ಸ್ವಾಗತಿಸುತ್ತೇನೆ. ನಿನ್ನ ಅನಂತ ಪ್ರೀತಿ ಮತ್ತು ಕೃಪೆಯಿಂದ ನನ್ನನ್ನು ಪರಿವರ್ತಿಸು. ನಂಬಿಕೆಯಿಂದ ನಾನು ಇಂದು ಪರಿಶುದ್ಧ ಆತ್ಮ ಎಂಬ ಅಮೂಲ್ಯ ವರವನ್ನು ಸ್ವೀಕರಿಸುತ್ತೇನೆ. ನನ್ನೊಳಗೆ ನಿಂಗೆ ತುಂಬು, ಮಾರ್ಗದರ್ಶನ ನೀಡು, ಪರಿಶುದ್ಧನಾಗಿಸು, ನಿನ್ನ ಇಚ್ಛೆಯಂತೆ ಜೀವನ ಸಾಗಿಸಲು ಶಕ್ತಿ ಕೊಡು, ನಿನ್ನಂತೆ ಪ್ರೀತಿಸು, ಈ ಲೋಕದಲ್ಲಿ ನಿನ್ನ ಸತ್ಯದ ನಿಷ್ಠುರ ಸಾಕ್ಷಿಯನ್ನಾಗು. ನನ್ನನ್ನು ನಿನ್ನಿಂದ ದೂರವಾಗಿಸುವ ಎಲ್ಲವನ್ನೂ ನಾನು ತ್ಯಜಿಸುತ್ತೇನೆ. ನನ್ನ ಪಾಪಗಳನ್ನು ಒಪ್ಪಿಕೊಳ್ಳುತ್ತೇನೆ ಮತ್ತು ನನ್ನ ಸಂಪೂರ್ಣ ತಾಯ್ದೆಯನ್ನು ನಿನಗೆ ಅರ್ಪಿಸುತ್ತೇನೆ. ನನ್ನನ್ನು ಹೊಸ ಸೃಷ್ಟಿಯಾಗಿ ಮಾಡಿ, ನಿನ್ನ ಆತ್ಮದಿಂದ ತುಂಬಿದ ಶಕ್ತಿಶಾಲಿ ದೇವರ ಪುತ್ರನಾಗಿಸು. ತಂದೆ, ಹೊಸ ಜೀವನ ಮತ್ತು ನಿನ್ನ ದಿವ್ಯ ಬಾಳಿಗಾಗಿ ಧನ್ಯವಾದಗಳು. ನಿನ್ನ ಶಾಂತಿ, ಸಂತೋಷ ಮತ್ತು ಶಕ್ತಿ ನನ್ನ ಹೃದಯವನ್ನು ಪ್ರತಿದಿನ ತುಂಬಲಿ. ನಿನ್ನ ಮಹಿಮೆಗಾಗಿ ನಾನು ಕೀರ್ತಿಸುತ್ತೇನೆ. ಯೇಸುಕ್ರಿಸ್ತನ ನಾಮದಲ್ಲಿ, ಆಮೆನ್.